ಅಯ್ಯೋ ಬೇಡ, ಕಾಲಕ್ ಬೀಳ್ಬೇಡ. ಯಾರಿದು? ಇದ್ಯಾರು? ಹೇಳು ಹೇಳು. ದೇವ್ರಲ್ಲಪ್ಪ, ಕೆಂಪೇಗೌಡ್ರು. ಪಾಪ ನಿನ್ ಕಣ್ಣಿಗೆ ನಾವು ದೇವ್ರ ತರ ಕಾಣಿಸ್ತಾ ಇದೀವಾ? ಅವ್ರನ್ನ ಎಬ್ರಿಸಿದ ತಕ್ಷಣ ಅವ್ರ ಕಣ್ಣಿಗೆ ಕೆಂಪೇಗೌಡ್ರು ಯಾವ ತರ ಕಾಣಿಸ್ತಾ ಇದಾರೆ ಅಂದ್ರೆ ದೇವ್ರ ತರ ಕಾಣಿಸ್ತಾ ಇದಾರೆ. ಅವರು ಎದ್ದಿದ ತಕ್ಷಣ ಕೈ ಮುಗಿತಾ ಇದಾರೆ ನನ್ಗೆ. ಇನ್ನ ಕೆಂಪೇಗೌಡ್ರು ಒರಿಜಿನಲ್ ಪಾಪ ಅವರೇ ಇಳಿದು ಏನಾದ್ರು ಬಂದ್ಬಿಟ್ಟಿದ್ರೆ, ಈ ಬೆಡ್ಶೀಟ್ ಹೊತ್ಕೋ, ಇದನ್ ಬಿಸಾಕು ನಾಳೆ, ಆಯ್ತಾ? ಹೊಚ್ಕೋ. ಇವನು ಬೆಡ್ಶೀಟ್ ಗಿಂತ ಮುಂಚೆ ಪಾಪ ಊಟ ಕೊಡಿ ಅಂತ ಇದ್ದಾನೆ.
ಊಟ ಕೇಳ್ತಾ ಇದಾರೆ ಪಾಪ, ಊಟಕ್ಕೆ ಎಷ್ಟು ಹಸಿವಿರ್ಬೇಕು ನೋಡಿ.
ಎಷ್ಟು ಜನ ಹಸ್ಕೊಂಡಿರ್ತಾರೆ. ದಯವಿಟ್ಟು ಹೇಳ್ತಾ ಇದೀನಿ ಮತ್ತೆ ಮತ್ತೆ, ಇದ್ಯಾವುದು ಪ್ರಚಾರಕ್ಕಾಗಲ್ಲ, ಮತ್ತೊಬ್ಬರ ಪ್ರೇರಣೆಗಾಗಿ ಅನ್ನದ ಸಹಾಯವನ್ನ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಜಾತಿ ಧರ್ಮ ದೇವರು ಇದು ಯಾವ್ದನ್ನು ಇಟ್ಕೋಬೇಡಿ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ನಾವೆಲ್ಲರೂ ಕೂಡ Karnataka ದಲ್ಲಿ ಬದುಕ್ತಾ ಇದೀವಿ. ಇಲ್ಲಿನ ಋಣವನ್ನ ತೀರಿಸ್ಲಿಕ್ಕೆ, ನಾಡಪ್ರಭು ಕೆಂಪೇಗೌಡರ ಋಣವನ್ನ ತೀರಿಸ್ಲಿಕ್ಕೆ ದಯವಿಟ್ಟು ಜಮೀರ್ ಅಹಮದ್ ಖಾನ್ ಅವರು ಈ ವಿಡಿಯೋವನ್ನ ನೋಡ್ಲಿ, ಅವ್ರಿಗೆ ಶೇರ್ ಮಾಡಿ. ದಯವಿಟ್ಟು ಮುಂದಿನ ಸಲ ನಾವೇನಾದ್ರೂ ವಿಕ್ಟೋರಿಯಾ ಆಸ್ಪತ್ರೆ ಒಳಗಡೆ ಬರ್ಬೇಕಾದ್ರೆ ಬಹಳ ಅದ್ಭುತವಾಗಿ ರಸ್ತೆ ಇರಬೇಕು. ಯಾಕಂದ್ರೆ ನೋಡ್ರಿ, ಇವತ್ತು ಅವ್ನ್ ಬಿದ್ದಿ ಏನಾದ್ರೂ ಏಟಾಗಿಲ್ಲ, ಅವ್ನ್ಗೆ ಏನಾದ್ರು ಇಂಜುರಿ ಆಗಿ ಕೈಯೋ ಕಾಲ ಮುರಿದೋದ್ರೆ ಸತ್ತೋಗಿದ್ ನೋಡಿ, ಸತ್ತೋಗಿದಾರಂತೆ ಪಾಪ, ನನಗೆ ಗೊತ್ತಾಗಿಲ್ಲ. ದಯವಿಟ್ಟು ತೀರೋಗಿದಾರಂತವ್ರು, ಬಹಳ ನೋವಾಯ್ತು ನೋಡಿ.
ಸರ್.
ಈ ತರ ಒಂದು ಹಳ್ಳಕ್ಕೆ ಕನ್ನಡ ಮಾತಾಡ್ಬೇಕು.
ಕನ್ನಡ ಪಕ್ಕ ಕನ್ನಡ ಬರ್ತದೆ.
ಯಾಕೆಂದ್ರೆ ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡರು ಕಟ್ಟಿದ್ದು ಬೆಂಗಳೂರ್ನ. ನೀವೆಲ್ಲರೂ ಬಾಳಿ ಬದುಕ್ಲಿ ಅಂತ ಎಲ್ಲರೂ ಬಂದು ಬದುಕ್ತಾ ಇದ್ರೆ, ಯಾರನ್ನು ಬದುಕ್ಬೇಡಿ ಅಂತ ನಾವ್ ಯಾರಿಗೂ ಹೇಳಲ್ಲ. ಆದ್ರೆ
ಒಳ್ಳೆ ಊಟ ಕೊಡ್ತಾರೋ, ನೀರು ಕೊಡ್ತಾರೋ, ಬಿಚ್ಚಿ ಕೊಡ್ತಾರೋ, ಎಲ್ಲ ಮಾಡ್ತಾರೆ. ಒಂದು ಒಳ್ಳೇದು ಮಾಡ್ತಾರೆ ಒಂದು.
ಯಾರು ಮಾಡ್ತಾರೆ ಇದೆಲ್ಲ?
ಎಲ್ಲ ನೀವೇ ನಾವು
ಕೆಂಪೇಗೌಡರು ಹೆಸರೇಳಿ.
ಕೆಂಪೇಗೌಡರು.
ಕೆಂಪೇಗೌಡರಿಗೆ ಜೈ ಅನ್ಬೇಕು.
ಆ ಕಾಲದಲ್ಲಿ ರಾಜರು ಕೆಂಪೇಗೌಡರು ಅವ್ರು ಮಾಡ್ತಿದ್ರು ಆಯ್ತಾ, ಅವರ ಹೆಸರಲ್ಲಿ ನಮ್ಮ ಒಂದು ಸಣ್ಣ ಸಹಾಯ ಆಯ್ತಾ.
ಒಚ್ಚಿ ಇವ್ರಿಗೊಂದು ಯಾರನ್ನೊಬ್ರು ಉಚ್ಚ್ರಿ.
ನೀವೆಲ್ಲ ಚಳಿಗೆ ನಡಗ್ಬಾರ್ದು.
ಸನ್ಮಾನ್ಯ DK Shivakumar ಅವರೇ, ತಾವು ಇದನ್ನೆಲ್ಲ ಗಮನಿಸ್ಬೇಕು. ಯಾಕೆ ನಮ್ಮ ರಾಜ್ಯ ಸರ್ಕಾರದವ್ರು ಗಮನಿಸ್ಬೇಕು. ಪಾಪ ಇಂಥ ನಿರ್ಗತಿಕರಿಗೆ ಸಹಾಯ ಮಾಡುವಂತದ್ದು ಎಲ್ಲರ ಕರ್ತವ್ಯ, ಆಯ್ತಾ? ಪಾಪ ಅವರು ಈ ಗೋಣಿ ಚೀಲನ ಹೊತ್ಕೊಂಡಿದ್ದಾರೆ, ಬಹಳ ನೋವಾಗ್ತದೆ ನಮ್ಗೆ. ನೋಡಿ ಕನ್ನಡಿಗರೇ, ಎಷ್ಟು ದುರದೃಷ್ಟ ಅಂದ್ರೆ ನಮ್ಮ ಬೆಂಗಳೂರು ನಗರದಲ್ಲಿ ಪಾಪ ಒದ್ಕೊಳಕ್ಕೆ ಒಂದು ರಗ್ಗು ಕೂಡ ಇಲ್ಲ. ಏನ್ ಹೇಳಿ, ಒತ್ಕೊಳಕ್ ಒಂದು ರಗ್ಗು ಕೂಡ ಇಲ್ಲ. ಪಾಪ ಫುಲ್ ಗೋಣಿ ಚೀಲವನ್ನ ಸುತ್ಕೊಂಡು ಮಲಗಿದ್ದಾರೆ ಇವರು. ಕೊಡಪಲ್ಲಿ ರಗ್ಗು. ಯಜಮಾನ್ರೇ, ಊಟ ಮಾಡಿದ್ರಾ? ಊಟ ಮಾಡಿದ್ರ ತೆಗೀರಿ ಅದು ಗೋಣಿ ಚೀಲ ಬಿಸಾಕಿ, ತೆಗೀರಿ ಗೋಣಿ ಚೀಲ, ತೆಗೀರಿ, ಫುಲ್ ತೆಗೀರಿ ಗೋಣಿ ಚೀಲ. ನಿಧಾನ ನಿಧಾನ ನಿಧಾನ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಹುಷಾರು ಹುಷಾರು.
ಬಿಸಾಕಿ ಆ ಕಡೆ. ಯಾವ್ದು ಊರು?
ರಾಯಚೂರು. ನೋಡಿದ್ರಾ? ರಾಯಚೂರಿಂದ ಬಂದು ನಮ್ಮ ಕನ್ನಡಿಗರು ಪಾಪ ಬದುಕನ್ನ ಕಟ್ಕೊಳ್ಳಿಕ್ಕೆ ಬೆಂಗಳೂರಿಗೆ ಬಂದಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಕಟ್ಟಿದ್ದಾರೆ. ಆದ್ರೆ ಓದ್ಕೊಳ್ಳಿಕ್ಕೆ ಒಂದೇ ಒಂದು ಬೆಡ್ಶೀಟು ಕೂಡ ಅದು ಏನ್ ಇಂಥ ಚಳಿಯಲ್ಲಿ. ಅದಕ್ಕೆ ನಮ್ಮೆಲ್ಲ ಕನ್ನಡಿಗರ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಗೆ ಆ ತಾಯಿ ಹುಲಿಯೂರಮ್ಮ ಇನ್ನೂ ಜಾಸ್ತಿ ಸೇವೆ ಮಾಡುವಂತ ಶಕ್ತಿಯನ್ನ ಕೊಡ್ಲಿ. ಯಾರು ಕೂಡ ಇರ್ಬಾರ್ದು. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇದನ್ನ ಒಂಚೂರು ನೀವು ದಯವಿಟ್ಟು ಗಮನಿಸ್ಬೇಕು. ಇಂಥವನ್ನೆಲ್ಲ ಸೂರ್ ಇಲ್ಲದೆ ಸೂರ್ ಕೊಡ್ತೀನಿ ಅಂತ ಹೇಳ್ತಾರ ನೋಡಿ, ಈ ತರದವ್ರು ಪಾಪ ನನಗೆ ತುಂಬಾ ನೋವಾಗುತ್ತೆ. ತಗೊಳಪ್ಪ, ಊಟ ಮಾಡು. ಯಾರು ಗೊತ್ತಾ ಇದು? ನಾಡಪ್ರಭು ಕೆಂಪೇಗೌಡ್ರು. ಆ ಪುಣ್ಯಾತ್ಮ ಬೆಂಗಳೂರು ಕಟ್ಟಿರೋದಕ್ಕೆ ಇವತ್ತು ನೀ ಇಲ್ಲಿ ಮಲಗಿದ್ಯಾ, ಆಯ್ತಾ? ಹಾಗೆ ಬನ್ನಿ ಸ್ನೇಹಿತರೆ, ನೋಡಿ ಇವರು ಪಾಪ ಚಿಂದಿಯನ್ನ ಆಯ್ತಾ ಇದ್ರು, ಬಹಳ ನೋವಾಯ್ತು. ಇವ್ರನ್ನು ನೋಡಿ ನನ್ಗೂ ನೋವಾಯ್ತು ಪಾಪ. ಕೊಡಪ್ಪ ಇಲ್ಲಿ. ಇವ್ರು ನೋಡಿನೂ ಕೂಡ ತುಂಬಾ ನೋವಾಯ್ತು ಪಾಪ. ಇವರೆಲ್ಲ ಯಾರು ಕೂಡ ಪಾಪ ಹಸ್ಕೊಂಡ್ ಮಲಗಬಾರ್ದು, ಆಮೇಲೆ ಚಳಿಲ್ ಮಲಗಬಾರ್ದು. ನೋಡಿ ಬೇಕಾದ್ರೆ ಅವರು ಚಿಂದಿಯನ್ನ ಆಯ್ತಾ ಇದ್ರು, ಅವರೆಲ್ಲ ಚಿಂದಿಯನ್ನ ಆಯ್ತಾ ಇದ್ರು. ಯಾವ್ದಪ್ಪ ಊರು? ಬಾಗಲಕೋಟೆ ಅಂತ ನೋಡಿದ್ರ? ಬಾಗಲಕೋಟೆಯಿಂದ ಬಂದು ದುಡಿಬೋದಲ್ಲಪ್ಪ ನೀನು, ಯಾಕಪ್ಪ ಇದ್ ಮಾಡ್ತೀಯಾ?
ಅಂದ್ರೆ ಕೆಲಸ ಮಾಡ್ತಿದ್ದೆ, ಪೇಮೆಂಟ್ ಕೊಡ್ಲಿಲ್ಲ ಅದಕ್ಕೆ.
ಪೇಮೆಂಟ್ ಕೊಟ್ಟಿಲ್ವಾ? ಎಲ್ಲಿ?
ಅಲ್ಲಿ ಇದಕ್ಕೆ ಇದ್ರಾಗ.
ಹಾ ನೋಡಿ, ಇಂಥ ನೋವುಗಳು ಆಗತ್ತೆ, ತುಂಬಾ ನೋವಾಗುತ್ತೆ. ಆದ್ರೂ ಕೂಡ ಪಾಪ ಇವ್ರಿಗೆ ಒಂದು ಬೆಡ್ಶೀಟು ಮತ್ತೆ ಇಟ್ಕೊಳ್ಳಪ್ಪ, ಊಟ ಮಾಡು. ಅವ್ರಿಗೆ ಒತ್ಸುವಂತ ಕೆಲಸ ಅಂದ್ರೆ ಯಾರಿಗೂ ಬೈ ಹ್ಯಾಂಡ್ ಕೊಡಲ್ಲ. ಯಾರು ಪಾಪ ಚಳಿಲಿ ನಡೀತಾ ಇರ್ತಾರ, ಮಲಗಿರ್ತಾರಲ್ಲ, ಅಂತವ್ರಿಗೆ ನಾವೇ ನೋಡಿ. ಯಾಕಂದ್ರೆ ಕೈಯಲ್ಲಿ ಕೊಡಂಗಿದ್ರೆ ಎಲ್ಲ ರೋಡಲ್ಲಿ ಇಸ್ಕೊಂಡ್ಬಿಡ್ತಾರೆ ಪಾಪ. ಅವ್ರು ಯಾರಿಗೂ ಅದು ಉಪಯೋಗ ಇಲ್ಲ, ಉಪಯೋಗ ಆಗಬೇಕಿದು. ಕೆಂಪೇಗೌಡರು 500 ವರ್ಷದಿಂದ ಕುದುರೆ ಮೇಲೆ ಬಂದು ಪ್ರಜೆಗಳಿಗೆ ಕೊಟ್ರಂತ ಇಂಥ ಚಳಿಲಿ. ಅದನ್ನ ನೆನ್ಸ್ಕೊಂಡು ನಾವು ಒಂದು ಸಣ್ಣ ಕೆಲಸ ಮಾಡ್ಬೇಕು. ಅದಕ್ಕೋಸ್ಕರ ಪ್ರಾಮಾಣಿಕವಾಗಿ ಬಂದು ಯಾರಿದಾರೆ ನೋಡ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಹೊರಡ್ತಾ ಇದ್ದೀವಿ.
ನೀವು ಒಳ್ಳೆ ಕೆಲಸ ಮಾಡಿದೀರಾ, ಬಟ್ ನೀವು ಹೇಳ್ಬೇಕಾಗಿತ್ತು, ಒಂದು ಇನ್ಫಾರ್ಮೇಶನ್ ಕೊಡ್ಬೇಕು.
ನಾಡಪ್ರಭು ಕೆಂಪೇಗೌಡರು ಸರ್.
ಜೋರಾಗಿ ಹೇಳ್ಬೇಕು.
ನಾಡಪ್ರಭು ಕೆಂಪೇಗೌಡರು ಸರ್.
ಅಲ್ವಾ? ಅವ್ರ ಹೆಸರು ಹೇಳ್ಕೊಂಡು ಎಲ್ಲಾ ಇಲ್ಲಿ ಜೀವನ ಮಾಡ್ತಾ ಇರೋದು. ಆಯ್ತು ಪಾಪ, ಗಾರೆ ಕೆಲ್ಸದವ್ರು ಅಂತೀರಾ, ಆಯ್ತು, ತೊಂದ್ರೆ ಇಲ್ಲ.
ಕೆಂಪೇಗೌಡರು.
ಬೆಂಗಳೂರು ಕಟ್ಟಿದ್ದೆ ಅವ್ರೇ, ಆಯ್ತಾ? ಅವ್ರು ಕಟ್ಟಿರೋದಕ್ಕೆ ನೀವೆಲ್ಲ ಬಂದು ಇವತ್ತು ಇಲ್ಲಿ ಮಲಗಿರೋದು. ಅವ್ರನ್ನ ನೆನ್ಸ್ಕೋಬೇಕು ನಾವೆಲ್ಲ. ಅಯ್ಯೋ ಬೇಡ, ಕಾಲಕ್ ಬೀಳ್ಬೇಡ. ಯಾರಿದು? ಇದ್ಯಾರು? ಹೇಳು ಹೇಳು. ದೇವ್ರಲ್ಲಪ್ಪ, ಕೆಂಪೇಗೌಡ್ರು. ಪಾಪ ನಿನ್ ಕಣ್ಣಿಗೆ ನಾವು ದೇವ್ರ ತರ ಕಾಣಿಸ್ತಾ ಇದೀವಾ ನೋಡಿ ಪಾಪ. ಆ ಊರ್ ಯಾವ್ದು? ಮಂಡ್ಯ. ನೋಡಿ ನಿಂತ್ಕೊಳ್ಳಪ್ಪ.
ಎದ್ದೇಳ್ ಮೇಲೆ.
ಮಂಡ್ಯ ನಾಗಮಂಗ್ಲ ಚೆಲುವರಾಯ ಸ್ವಾಮಿ ಅವರೇ ನೋಡಿ ಪಾಪ.
ಮನೆ ಇಲ್ವಾ?
ಮನೆ ಇಲ್ವಾ ನಿನ್ಗೆ?
ಮತ್ತೆ ಯಾಕೆ ಇಲ್ಲಿದ್ಯಾ?
ಹಾ.
ಇಲ್ಲಿ ಯಾಕೆ ಬಂದೆ ಬೆಂಗಳೂರಿಗೆ?
ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. 2006ನೇ ಇಸ್ವಿಗೆ ಬಂದಿದ್ದು.
ಮನೆಗ್ ಹೋಗಲ್ವಾ?
ಹಾ, ಇಲ್ಲಿ ಕೆಲಸ ಮಾಡ್ತಾ ಇದೀಯಾ?
ಈಗ ಮಾಡ್ತಾ ಇಲ್ಲ ಹೋಟೆಲ್.
ಹಾ, ಆಯ್ತು. ಈ ರಗ್ನ ಹೊಚ್ಕೋ, ಕೆಂಪೇಗೌಡರು ಕೊಟ್ಟಿದ್ದು ಆಯ್ತಾ? ಹೊಚ್ಕೋ, ಊಟ ಮಾಡು, ಮಲ್ಕೋ. ಕನ್ಸಲ್ ದೇವ್ರು ಬಂದ್ರು ಅನ್ಕೊಂಬಿಟ್ಟ.
ಯಾವ ಊರ್ ನಿಮ್ದು?
ದಾವಣಗೆರೆ.
ನೋಡಿ ಅವ್ರಿಗೆಲ್ಲ ಇಷ್ಟೊತ್ತು ರಾತ್ರಿಯಲ್ಲಿ ನಾವೇನಾದ್ರೂ ಬಂದಿ ಅವ್ರನ್ನ ಎಬ್ರಿಸಿದ ತಕ್ಷಣ ಅವ್ರ ಕಣ್ಣಿಗೆ ಕೆಂಪೇಗೌಡರು ಯಾವ ತರ ಕಾಣಿಸ್ತಾ ಇದಾರೆ ಅಂದ್ರೆ ದೇವ್ರ ತರ ಕಾಣಿಸ್ತಾ ಇದಾರೆ.
ದಾವಣಗೆರೆ.
ಅವರು ಎದ್ದಿದ ತಕ್ಷಣ ಕೈ ಮುಗಿತಾ ಇದಾರೆ ನನ್ಗೆ. ಇನ್ನ ಕೆಂಪೇಗೌಡರು ಒರಿಜಿನಲ್ ಪಾಪ ಅವರೇ ಇಳಿದು ಏನಾದ್ರೂ ಬಂದ್ಬಿಟ್ಟಿದ್ರೆ, ಈ ಬೆಡ್ಶೀಟ್ ಹೊತ್ಕೋ, ಇದನ್ ಬಿಸಾಕು ನಾಳೆ, ಆಯ್ತಾ?
ಹಾ, ಆಯ್ತು.
ಹೊಚ್ಕೋ, ಚಳಿ ಆಗ್ಬಾರ್ದು ನಿನಗೆ. ಯಾರಿದು?
ಆಯ್ತು ಸ್ವಾಮಿ, ದೇವರು.
ದೇವರು ಕೆಂಪೇಗೌಡ್ರು.
ಕೆಂಪೇಗೌಡ್ರು.
ನಿನ್ಗಿನ್ನ ಭಾವನೆಯಲ್ಲಿ ದೇವ್ರೇ ಅಂತ ಅನ್ಸ್ತಾ ಇದ್ ಪಾಪ. ಯಾವ್ದು? ಊಟ ಊಟ ಕೂಡ ಎದೋಳ್ ಮೇಲೆ
ಎದ್ದೇಳು, ಎದ್ದೇಳು. ಚೀಲ ತೆಗಿ.
ನೋಡಿ, ಇವನು ಬೆಡ್ಶೀಟ್ ಗಿಂತ ಮುಂಚೆ ಪಾಪ ಊಟ ಕೊಡಿ ಅಂತ ಇದ್ದಾನೆ.
ಊಟ ಕೇಳ್ತಾ ಇದಾರೆ ಪಾಪ, ಊಟಕ್ಕೆ ಎಷ್ಟು ಹಸಿವಿರ್ಬೇಕು ನೋಡಿ.
ಎಷ್ಟು ಜನ ಹಸ್ಕೊಂಡಿರ್ತಾರೆ. ದಯವಿಟ್ಟು ಹೇಳ್ತಾ ಇದೀನಿ ಮತ್ತೆ ಮತ್ತೆ, ಇದ್ಯಾವುದು ಪ್ರಚಾರಕ್ಕಾಗಲ್ಲ, ಮತ್ತೊಬ್ಬರ ಪ್ರೇರಣೆಗಾಗಿ. ತಗೋ, ಅದು ಬಿಸಾಕು. ಅದನ್ನ ಬಿಸಾಕ್ಬಿಟ್ಟು ಇದನ್ನ ಹೊತ್ಕೋ, ಆಯ್ತಾ?
ಊಟ ಮಾಡಿ. ಯಾವ ಊರು?
ಕನ್ಯಾಕುಮಾರಿ.
ಆ? ಮಂಡ್ಯ.
ಮಂಡ್ಯ ಇದು ನಮ್ಮ ಸಿಟಿ ಮಾರ್ಕೆಟ್, ಜಯಚಾಮರಾಜೇಂದ್ರ ಮಾರ್ಕೆಟ್ ಅಂತೀವಿ. ಅಂತ ಮಾರ್ಕೆಟ್ ಅಲ್ಲಿ ಪಾಪ ನಮ್ಮ ಮಂಡ್ಯದಿಂದ ಬಂದು ಇಲ್ಲಿ ಬದುಕನ್ನ ಕಟ್ಕೊಳ್ಳಿಕ್ಕೆ ಬಂದಿದ್ದಾರೆ ನಮ್ಮ ಮಂಡ್ಯದವರು, ನಮ್ಮ ಸಕ್ಕರೆ ನಾಡೋರು.
ತಾಳ್ರಿ, ಊಟ ಮಾಡಿ.
ಅವ್ರಿಗೂ ಕೂಡ ನಾಡಪ್ರಭು ಕೆಂಪೇಗೌಡರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಒಂದು ಕಂಬಳಿ ಮತ್ತೆ ಊಟ. ಹಾಗೆ ನೋಡಿ ಇನ್ನೂ ಇದ್ದಾರೆ. ಅದನ್ನ ಉಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ.
ಊಟ ಮಾಡಿ.
ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು ವಿಶೇಷವಾದಂತ ಆಶೀರ್ವಾದವನ್ನ ಕೆಂಪೇಗೌಡರು ಮಾಡ್ಬೇಕು. ಯಾಕಂದ್ರೆ ಪಾಪ ಅವರೆಲ್ಲರ ಸೇವೆ ಇದೆ ನೋಡ್ರಿ. ಈಗಾಗಲೇ 2:30 ಟೈಮು, 2:30 ರಾತ್ರಿಯಲ್ಲೂ ಕೂಡ ನಿಸ್ವಾರ್ಥ ಸೇವೆ ಅಂತಾರಲ್ಲ, ಆ ಸೇವೆಯನ್ನ ಮಾಡ್ತಾರೆ. ತಮಿಳ್ನಾಡು ಪಕ್ಕದ ರಾಜ್ಯ, ಅಲ್ಲಿಂದನೂ ಬಂದು ಬದುಕನ್ನ ಕಟ್ಕೊಳಕ್ ಬಂದಿದ್ದಾರೆ. ಪಾಪ ಅವ್ರಿಗೂ ಕೂಡ ಊಟ ಇಲ್ಲ. ಮತ್ತೆ ನೋಡಿ ರಗ್ ಯಾವ ಸ್ಥಿತಿಲಿದೆ ನೋಡ್ರಿ, ಪ್ಲಾಸ್ಟಿಕ್. ಅದಕ್ಕೋಸ್ಕರನೇ ನಾವ್ ಯಾರಿಗೂ ಅವ್ರ ಕೈಯಲ್ಲಿ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಉದ್ದೇಶ ಇಷ್ಟೇ, ಪ್ರತಿಯೊಬ್ರಿಗೂ ಅವ್ರ ಕೈಗೆ ಸೇರ್ಬೇಕು ಈ ತರ.
ಆಯ್ತು, ಊಟ ಮಾಡಿ.
ಊಟ ಮಾಡು. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ಏನು ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ 5ನೇ ವರ್ಷದ ಸಂಭ್ರಮವನ್ನ ನಾವ್ ಯಾವ ರೀತಿ ಆಚರಣೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದು. ನಾಡಪ್ರಭು ಕೆಂಪೇಗೌಡರು ಕಟ್ಟಂತ ಬೆಂಗಳೂರು ಯಾರು ಕೂಡ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರೋದು ತುಂಬಾ ಚಳಿಯ ವಾತಾವರಣ ಇದೆ ಬೆಂಗಳೂರು ನಗರದಲ್ಲಿ. ಅದಕ್ಕೋಸ್ಕರ ಯಾರು ಕೂಡ ಹೊರಗಡೆಯಿಂದ ಬಂದಿರತಕ್ಕಂಥವ್ರಾಗಿರ್ಬೋದು, ಇಲ್ಲಿ ಎಷ್ಟೋ ಜನ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ಬೋದು ಅಥವಾ ಕೂಲಿ ಕೆಲಸ ಮಾಡ್ತಾ ಇರ್ಬೋದು, ಅವ್ರು ಯಾರಿಗೂ ಕೂಡ ಹೊತ್ಕೊಳ್ಳಕ್ ಕಂಬಳಿನೂ ಇಲ್ಲ, ಸರಿಯಾದ ಊಟದ ವ್ಯವಸ್ಥೆನೂ ಕೂಡ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾಡಪ್ರಭು ಕೆಂಪೇಗೌಡರು ಕಟ್ಟಂತ ಕನಸಿನ ನಗರ ಬೆಂಗಳೂರು ಇಡೀ ಪ್ರಪಂಚದ ಇತಿಹಾಸದಲ್ಲಿ ಎಲ್ಲಿಂದ ಬಂದಿದ್ಯಪ್ಪ ಅಂದ್ರೆ ಬೆಂಗಳೂರು ನಗರದಿಂದ ಬಂದಿದೀವಿ ಅಂತ ಎಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತಾರೆ. ಅದಕ್ಕೋಸ್ಕರ ಯಾರು ಕೂಡ ಚಳಿಲಿ ಬಳಲ್ಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ 12 ಗಂಟೆ ರಾತ್ರಿಯಿಂದ ಇಲ್ಲಿಯ ತನಕನೂ ಕೂಡ ಪ್ರಾಮಾಣಿಕವಾಗಿ ಬೆಂಗಳೂರಿನ ಸಿಟಿ ರೈಲ್ವೆ ನಿಲ್ದಾಣ, ಹಾಗೆ ಬೆಂಗಳೂರಿನ ಬಸ್ ನಿಲ್ದಾಣ, ಹಾಗೆ ಮತ್ತೆ ಸಿಟಿ ಮಾರ್ಕೆಟು, ಕೊನೆಯದಾಗಿ ಈಗ ನಾವು ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಲ್ಲಿದ್ದೀವಿ. ಇಲ್ಲೂ ಕೂಡ ಕೆಲವು ರೋಗಿಗಳಿಗೆ ಯಾರು ಹೊರಗಡೆ ಮಲಗಿರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಬೆಡ್ಶೀಟ್ ಮತ್ತೆ ಊಟವನ್ನ ಕೊಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಬಂದು, ನಾನು ನಿಮ್ಮೆಲ್ರಿಗೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಯಾರ್ಯಾರು ಈ ಒಂದು ವಿಡಿಯೋವನ್ನ ನೋಡ್ತೀರಾ ನೀವೆಲ್ಲರೂ ಕೂಡ ಇದು ಯಾವುದು ಪ್ರಚಾರಕ್ಕೋಸ್ಕರ ಅಲ್ಲ, ಮತ್ತೊಬ್ಬರ ಪ್ರೇರಣೆಗೋಸ್ಕರ. ನೀವು ಇದನ್ನ ನೋಡಿ ನೀವು ಕೂಡ ಕೈಲಾದಷ್ಟು ನೀವೇ ಬಂದು ಈ ರೀತಿ ಕಂಬಳಿ ಕೊಡೋದು, ಹಣ್ಣು ಕೊಡೋದು, ಊಟ ಕೊಡೋದು, ಎಲ್ಲದಕ್ಕೂ ಹೆಚ್ಚಾಗಿ ನಾನು ಇಬ್ರು ಮೂವರನ್ನ ಕೇಳಿದೆ, ನಿನ್ಗೇನ್ ಬೇಕಪ್ಪ ಅಂದ್ರೆ ಅವ್ರು ಸಡನ್ ಆಗಿ ಮಲಗಿದವರು ಎದ್ಬಿಟ್ಟು ನನ್ನನ್ನ ದೇವ್ರು ಅನ್ಕೊಂಡ್ಬಿಟ್ರು ಅವ್ರು. ಓ ಭಗವಂತನೇ ಧರೆಗಿಳಿದು ಬಂದ್ಬಿಟ್ಟೆ ನಾನು, ನಮ್ಗೆ ಈ ರೀತಿ ವರ ಕೊಡಿ ಅಂತ ಕೇಳೋ ಅಂತ ಮಟ್ಟಕ್ಕೆ ಬೆಂಗಳೂರು ನಗರದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಯೋಚನೆ ಮಾಡಿ. ಅವರೆಲ್ಲರೂ ಕೇಳಿದ್ ಒಂದೇ, ಬಟ್ಟೆ ಕೇಳಲಿಲ್ಲ, ಹಣ ಕೇಳಲಿಲ್ಲ, ಒಂದೇ ಕೇಳಿದ್ದು ಊಟ. ನೋಡ್ರಿ, ಎಲ್ಲರೂ ಅಷ್ಟೇ, ನಾವು ಇರೋದೇ 3 ದಿನ, 3 ದಿನ ಬದುಕಿದ್ರು ಕೂಡ ಪ್ರಾಮಾಣಿಕವಾಗಿ ಬದುಕೋಣ. ಅದರಲ್ಲೂ ವಿಶೇಷವಾಗಿ ಯಾರಿಗಾದ್ರೂ ನಮ್ ಕೈಲಾದ್ರೆ ಅನ್ನದ ಸಹಾಯವನ್ನ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಜಾತಿ ಧರ್ಮ ದೇವರು ಇದು ಯಾವ್ದನ್ನು ಇಟ್ಕೋಬೇಡಿ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು. ನಾವೆಲ್ಲರೂ ಕೂಡ Karnataka ದಲ್ಲಿ ಬದುಕ್ತಾ ಇದ್ದೀವಿ. ಇಲ್ಲಿನ ಋಣವನ್ನ ತೀರಿಸ್ಲಿಕ್ಕೆ, ನಾಡಪ್ರಭು ಕೆಂಪೇಗೌಡರ ಋಣವನ್ನ ತೀರಿಸ್ಲಿಕ್ಕೆ ನಾವು ಕೂಡ ಒಂದೇ ಒಂದು ಶಪಥವನ್ನ ಮಾಡಬೇಕು. ಈ ನಾಡಲ್ಲಿ ಬದುಕ್ತಾ ಇದೀವಿ, ಈ ನಾಡಿನ ಋಣವನ್ನ ತೀರಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ಪುಣ್ಯದ ಕಾರ್ಯ. ನೋಡಿ, ಮಹಿಳಾ ಕಾರ್ಯಕರ್ತರು 3 ಗಂಟೆ ಆದ್ರೂ ಕೂಡ ನಮ್ಮ ಜೊತೆಯಲ್ಲಿ ಪ್ರಾಮಾಣಿಕವಾಗಿ ಬಂದಿದಾರಲ್ಲ, ಇದು ನಾವು ಅಂದ್ಕೊಳ್ತಕ್ಕಂಥದ್ದು. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಯಾರ್ಯಾರು ಈ ವಿಡಿಯೋನ ಮತ್ತೊಮ್ಮೆ ನೋಡ್ತಾರೆ, ನಿಮಗೆ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ, ಇದು ಯಾವುದು ಪ್ರಚಾರಕ್ಕೋಸ್ಕರ ಅಲ್ಲ, ಮತ್ತೊಬ್ಬರ ಪ್ರೇರಣೆಗೋಸ್ಕರ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೈಲಾದಷ್ಟು ಸಹಾಯವನ್ನ ಊಟದ ವ್ಯವಸ್ಥೆಯಲ್ಲಿ ನಿಮ್ ಕೈಲಾದ್ರೆ ಯಾರಿಗಾದ್ರೂ ಒಬ್ರಿಗೆ, ಅನಾಥರಿಗೆ, ಯಾರು ರಸ್ತೆಯಲ್ಲಿ ಮಲಗಿರ್ತಾರಲ್ಲ, ಖಂಡಿತವಾಗೂ ಅವ್ರು ಊಟವನ್ನ ಮಾಡಿರಲ್ಲ, ಕೂಲಿ ಮಾಡ್ಕೊಂಡ್ ಬಂದಿರ್ತಾರೆ. ಕೇಳಿದ್ರೆ ಎಷ್ಟೋ ಜನ ನಮಗ್ ಸಂಬಳ ಕೊಟ್ಟಿಲ್ಲ, ಮತ್ತೊಂದು ಅಲ್ಲೆಲ್ಲಿಂದನೋ ಬಂದೆ, ಇವ್ರು ಯಾರೋ ಮೋಸ ಮಾಡಿದ್ರು, ಅವನ್ ಯಾರೋ ಬ್ಯಾಗ್ ಎತ್ಕೊಂಡು ಹೋದ. ಆದ್ರೆ ಕೆಂಪೇಗೌಡರು 500 ವರ್ಷದಿಂದ ಕಟ್ಟಿದ್ರಲ್ಲ, ಅವತ್ತು ಕೂಡ ಕುದುರೆಯಲ್ಲಿ ಬಂದು ಯಾರು ಜನ ಚಳಿಲಿ ನಡುಗ್ತಾ ಇದ್ರ ಅಂತವ್ರಿಗೆ ಕಂಬಳಿಯನ್ನ ವಿತರಣೆ ಮಾಡಿದ್ದಾರೆ ಕೆಂಪೇಗೌಡರು. ಇವತ್ತು ನಾವು ಪಾಪ ಅವರ ವೇಷಭೂಷಣದಲ್ಲಿ ನಾವು ಕಾರಲ್ಲಿ ಬಂದಿರ್ಬೋದು, ಆದ್ರೆ ಅವತ್ತು ಕುದುರೆಯಲ್ಲಿ ಬಂದು ಇಡೀ ಬೆಂಗಳೂರು ನಗರದಲ್ಲಿ ಸುತ್ತಿ ಅಂತವ್ರೆಲ್ರಿಗೂ ಕೂಡ ಕಂಬಳಿಯನ್ನ ವಿತರಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಇಡೀ Karnataka ದ ಜನತೆಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆ ಕುಟುಂಬದ ಮೇಲೆ ಇರ್ಲಿ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತೀನಿ, ಇದು ಪ್ರಚಾರಕ್ಕಾಗಿ ಅಲ್ಲ, ಪ್ರೇರಣೆಗಾಗಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka ಮಾತೆ, ಜೈ ಹುಲಿಯೂರಮ್ಮ, ಜೈ ಕೆಂಪೇಗೌಡರು. ಈ ಕನ್ನಡಿಗರ ರಕ್ಷಣಾ ವೇದಿಕೆಯನ್ನ ಕಾಪಾಡ್ತಾ ಇರ್ತಕ್ಕಂಥ ಹುಲಿಯೂರಮ್ಮ ಮತ್ತೆ ಹಾಗೆ ಈ ಮಹಿಳಾ ಪದಾಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. 5ನೇ ವರ್ಷದ ವಸಂತದಿಂದ 6ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಜೈ ಕರವೇ, ಜೈ ಕನ್ನಡಿಗರ ರಕ್ಷಣಾ ವೇದಿಕೆ, ಜೈ ಹುಲಿಯೂರಮ್ಮ, ಜೈ ಕೆಂಪೇಗೌಡರು.
5 ವರ್ಷ ತುಂಬಿತು.
5 ವರ್ಷ ಕಂಪ್ಲೀಟ್ ಆಗಿದೆ.
5 ವರ್ಷ ಅದಕ್ಕೆ
6ನೇ ವರ್ಷಕ್ಕೆ ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆ ಕಾಲಿಟ್ಟಿದೆ.
ರಕ್ಷಣಾ ವೇದಿಕೆ ಕಟ್ತಿದೆ. ಅದ ಖುಷಿಗೆ
ಹಂಗಾಗಿ ಖುಷಿಗೆ
ಆ ಖುಷಿಗೆ ನಮ್ಮ
ನಮ್ಮ ಅಣ್ಣಂಗೆ
ಈಗ ಟೈಮು 3 ಗಂಟೆ ಆಗಿದೆ.
ನೆಚ್ಚಿನ ಅಧ್ಯಕ್ಷರಿಗೆ ಕನ್ನಡ ಪ್ರಕಾಶ್ ಸರ್ಗೆ ನಮ್ ಕಡೆಯಿಂದ ಹಾರೈಕೆ ಶುಭವಾಗ್ಲಿ.
3 ಗಂಟೆಯಲ್ಲಿ.
ಮಹಿಳಾ ಘಟಕ ಕನ್ನಡಿಗ ರಕ್ಷಣಾ ವೇದಿಕೆ.
ಕನ್ನಡಿಗರೇ, ಏನ್ ಇಷ್ಟೋ ತನಕ ನಾನು ಹೇಳಿದೆ ನಮ್ಮ ಲೈವ್ ಅಲ್ಲೂ ಕೂಡ, ಏನು ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆ ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲಸ. ನಾವು ಇವತ್ತು ಬೆಡ್ಶೀಟು ಮತ್ತೆ ಊಟವನ್ನ ಹಂಚ್ಲಿಕ್ಕೆ ಬಂದು ಇವತ್ತು ನಾವು ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಲ್ಲಿದ್ದೀವಿ. ಇಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಒಂದು ವಿಚಾರವನ್ನ ತಿಳಿಸಿದ್ರು. ಸರ್, ಈ ವಿಚಾರ ನಾಡಪ್ರಭು ಕೆಂಪೇಗೌಡರು ವಿಚಾರ ಮಾತಾಡಿದ್ರಿ, ಬಡವರಿಗೆ ವಿಚಾರ ಮಾತಾಡಿದ್ರಿ, ಅವ್ರಿಗೆ ಊಟ ಕೊಡ್ಬೇಕು, ಕಂಬಳಿ ಕೊಡ್ಬೇಕು, ಎಲ್ಲ ಸರಿ. ಆದ್ರೆ ನಾವು ಓಡಾಡುವಂತ ರಸ್ತೆನೇ ಸರಿ ಇಲ್ವಲ್ಲ ಸರ್. ಆ ರಸ್ತೆ ಹಳ್ಳ ಬಿದ್ದಿದೆ, ಆ ರಸ್ತೆಯಲ್ಲಿ ಬ್ರೇಕ್ ಹೊಡೆಯಕ್ ಹೋಗಿ ಒಬ್ರು ಈಗ ತಾನೇ ಮಕ ಎಲ್ಲ ಫುಲ್ಲು ಇದಾಗಿದೆ, ಮತ್ತೊಬ್ರು ಅಲ್ಲಿ ಇನ್ನೂ ಬಹಳ ದೊಡ್ಡ ಇಂಜುರಿ ಆಗಿದೆ ಅಂತ ಹೇಳಿದ್ರು. ನಾನು ಈ ಭಾಗದ ಶಾಸಕರು ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ನಿಮ್ಗೆ ವಿನಂತಿಯನ್ನ ಮಾಡ್ಕೊಳ್ತೀನಿ. ಇಲ್ಲಿ ಪಾಪ ಸಾರ್ವಜನಿಕರು ಓಡಾಡುವಂತ ಜಾಗ, ಇಲ್ಲಿ ಒಂದು ಅಂಶ ಹಾಕುವಂಥದ್ದು ಅಥವಾ ಅಧಿಕಾರಿಗಳನ್ನ ಕರೆಸಿ ರೋಡ್ ಸರಿ ಮಾಡಿಸುವಂಥದ್ದು, ಈ ಕೆಲಸವನ್ನ ತಾವು ಮಾಡ್ಬೇಕು. ನಿಮ್ಮನ್ನ ಗೆಲ್ಸಿರ್ತಾರ ಜನ, ಎಲ್ಲದಕ್ಕೂ ನಿಮ್ಮನ್ನೇ ಬಂದು ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲ, ನೀವು ಅವ್ರನ್ನ ನೋಡ್ಬೇಕು. ಅರ್ಥ ಆಯ್ತಾ? ದಯವಿಟ್ಟು ಜಮೀರ್ ಅಹಮದ್ ಖಾನ್ ಅವರು ಈ ವಿಡಿಯೋವನ್ನ ನೋಡ್ಲಿ, ಅವ್ರಿಗೆ ಶೇರ್ ಮಾಡಿ. ದಯವಿಟ್ಟು ಮುಂದಿನ ಸಲ ನಾವೇನಾದ್ರೂ ವಿಕ್ಟೋರಿಯಾ ಆಸ್ಪತ್ರೆ ಒಳಗಡೆ ಬರ್ಬೇಕಾದ್ರೆ ಬಹಳ ಅದ್ಭುತವಾಗಿ ರಸ್ತೆ ಇರಬೇಕು. ಯಾಕಂದ್ರೆ ನೋಡ್ರಿ, ಇವತ್ತು ಅವ್ನ್ ಬಿದ್ದಿ ಏನಾದ್ರೂ ಏಟಾಗಿ ಇಲ್ಲ ಅವ್ನ್ಗೆ ಏನಾದ್ರು ಇಂಜುರಿ ಆಗಿ ಕೈಯೋ ಕಾಲ ಮುರಿದೋದ್ರೆ ಸತ್ತೋಗಿದ್ ನೋಡಿ, ಸತ್ತೋಗಿದಾರಂತೆ ಪಾಪ, ನನಗೆ ಗೊತ್ತಾಗಿಲ್ಲ. ದಯವಿಟ್ಟು ತೀರೋಗಿದಾರಂತವ್ರು, ಬಹಳ ನೋವಾಯ್ತು ನೋಡಿ. ಈ ತರ ಒಂದು ಹಳ್ಳಕ್ಕೆ ಬಿದ್ದಿದ ತಕ್ಷಣ ಅವ್ರ ತಲೆಗೆ ಏಟಾಗಿ ಕೂಡ್ಲೆ ಪ್ರಾಣ ಹೋಗಿದೆ. ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ಇಂಥ ಪ್ರಾಣಗಳಿಗೆ ಯಾರು ಯಾರು ಹೊಣೆ, ಯಾರು ಹೊಣೆ ಯಾರು ಹೇಳ್ಬೇಕು ನೀವು? ದಯವಿಟ್ಟು ನಿಮ್ಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ರಸ್ತೆ ಅಪಘಾತದಲ್ಲಿ ನೋಡಿ ಏಕಾಏಕಿ ಅಂದ್ರೆ ಯಾರು ಬಂದ್ ಗುದ್ದಿಲ್ಲ ಏನಿಲ್ಲ, ರಸ್ತೆ ಸರಿ ಇಲ್ದೆ ಒಬ್ಬ ಮನುಷ್ಯ ಬಿದ್ದಿ ಸಾವು ಅಪ್ತಾನೆ ಅಂದ್ರೆ ಅವ್ರ ತಂದೆ ತಾಯಿಗೆ ಯಾರಾಗ್ತಾರ್ರಿ, ಅವ್ನ್ ನಂಬ್ಕೊಂಡ್ರವ್ರಿಗೆ ಯಾರಾಗ್ತಾರ್ರಿ, ಅವ್ರ ಅಕ್ಕ ತಂಗಿದಿರ್ಗೆ ಯಾರಾಗ್ತಾರ್ರಿ? ಎಷ್ಟು ಆಸೆಗಳನ್ನ ಇಟ್ಕೊಂಡಿರ್ತಾನ ಅವನು. ಆ ಬದುಕಿನ ಜೊತೆಯಲ್ಲಿ ದಯವಿಟ್ಟು ಯಾರು ಕೂಡ ಆಟ ಆಡಬೇಡಿ. ನಿಮ್ಗೆ ಅಧಿಕಾರ ಭಗವಂತ ಕೊಟ್ಟಿದ್ದಾನೆ ಜಮೀರ್ ಅಹಮದ್ ಖಾನ್. ನೀವು ಈ ಒಂದು ಪುಣ್ಯದ ಕೆಲಸದಲ್ಲಿ, ಪುಣ್ಯದ ಕಾರ್ಯದಲ್ಲಿ ತಾವು ಮಾಡಬೇಕು ಕೆಲಸಗಳನ್ನ. ಮುಂದಿನ ದಿನಗಳಲ್ಲಿ ಏನಾದ್ರೂ ಮುಂದೆ ನಾವು ಇನ್ನೊಂದು ಬಾರಿ ಬರ್ಬೇಕಾದ್ರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈ ಸಮಸ್ಯೆಗಳು ಏನಾದ್ರೂ ಕಂಡು ಬಂದ್ರೆ ನಾವು ಜಮೀರ್ ಅಹಮದ್ ಖಾನ್ ಅಲ್ಲ, ಸಿದ್ದರಾಮಯ್ಯ ಆಗಿದ್ರು ಚಿಂತೆ ಇಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡೋದಂತೂ ಶತಸಿದ್ಧ. ಇದರಲ್ಲಿ ಯಾವುದೇ ರಾಜಿ ಇಲ್ಲ. ದಯವಿಟ್ಟು ಸಾರ್ವಜನಿಕರ ಪರವಾಗಿರ್ಬೇಕು ನೀವು. ಯಾಕಂದ್ರೆ ಅವರು ಹಾಕಿದಂತ ಮತದ ಭಿಕ್ಷೆಯಿಂದ ತಾವೆಲ್ಲ ಗೆದ್ದಿರೋರು, ಅದು ಬಿಟ್ಟು ಏನು ಎರಡು ಮಾತಿಲ್ಲ. ಆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ರಸ್ತೆಯನ್ನ ಸರಿ ಮಾಡಿ. ಹಾಗೆ ಏನು ಆ ಕುಟುಂಬದವ್ರು ಪಾಪ ತೀರೋಗಿದ್ದಾರೆ, ಅವರು ಯಾರು ಏನು ಎತ್ತ ಅಂತ ಪಾಪ ನಮ್ಮ ಸ್ನೇಹಿತರು ಹೇಳ್ತಾರೆ ನಿಮ್ ಗಮನಕ್ಕೆ.
ಬಸ್ಸವನು ಓಡೋಗ್ ಬಿಟ್ಟಿದ್ದಾನೆ.
ಬಸ್ಸು ನೋಡಿ ಓಡೋಗ್ಬಿಟ್ಟಿದ್ದಂತೆ ಹಿಂದ್ಗಡೆಯಿಂದ ಪಾಪ ಅವ್ರು. ಯಾಕಂದ್ರೆ ಹಳ್ಳ ಅವಾಯ್ಡ್ ಮಾಡಕ್ಕಾಗಲ್ಲ, ಎಂತವನ್ಗೂ ಕೂಡ ಪಾಪ ಗೊತ್ತಾಗಲ್ಲ. ನೋಡಿ ಪಾಪ ಅವರೆಲ್ಲ ಸ್ನೇಹಿತರು ಬಂದು ನಿಂತಿದ್ದಾರೆ, ಪಾಪ ಅವ್ರಿಗೆ ಎಷ್ಟು ನೋವಿರುತ್ತೆ. ಈ ದಯವಿಟ್ಟು ಈ ವಿಡಿಯೋನ ಜಮೀರ್ ಅಹಮದ್ ಖಾನ್ ನೋಡ್ತಾ ಇದ್ರೆ ದಯವಿಟ್ಟು ಅವ್ರಿಗೆ ತಲುಪಿಸಿ, ಆದಷ್ಟು ಬೇಗ ಅವರ ಕುಟುಂಬಕ್ಕೆ ಪರಿಹಾರವನ್ನ ಜಮೀರ್ ಅಹಮದ್ ಖಾನ್ ಅವರೇ ನೀವು ಕೊಡಿಸ್ಬೇಕು. ಯಾಕಂದ್ರೆ ಅವ್ರಿಗೂ ಕೂಡ ಕುಟುಂಬ ಇದೆ, ಅವ್ರನ್ನ ನಂಬ್ಕೊಂಡಿರ್ತಾರೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka ಮಾತು. ಆಯ್ತು ಆಯ್ತು, ಎದೋಳಪ್ಪ, ಕೊಡಪ್ಪ. ಊಟ ಮಾಡ್ದಾ?
ಇಲ್ಲಪ್ಪ.
ಯಾವ್ದು ಊರು?
ಆಮೇಲೆ ಇದು ತಮಿಳ್ನಾಡು.
ತಮಿಳ್ನಾಡು. ನೋಡಿ ಆಯ್ತು, ತಮಿಳ್ನಾಡೋರ್ಗು ಕೂಡ ನಾಡಪ್ರಭು ಕೆಂಪೇಗೌಡರು ಇಲ್ಲಿ ಬದುಕನ್ನ ಕಟ್ಕೊಟ್ಟಿದ್ದಾರೆ. ಆಯ್ತಾ? ಯಾರು ಗೊತ್ತಾ ಇದು?
ನಮಗೆ ಗೊತ್ತಿಲ್ಲ.
ಕೆಂಪೇಗೌಡರು ಯಾರು?
ಕೆಂಪೇಗೌಡರು.
ಬೆಂಗಳೂರು ಕಟ್ತಂತವ್ರು, ಪುಣ್ಯಾತ್ಮರು. ಆಯ್ತಾ? ಆಯ್ತಾ, ಕೊಡಿ ಊಟ ಕೊಡಿ. ಇವ್ರು ಊಟ ಮಾಡ್ತಾರಾ?
ಅವ್ರು ಊಟ ಮಾಡ್ತಾರ.
ಎಬ್ರಿಸಿ, ಯಾರು ಇವ್ರು? ಕನ್ನಡ ಮಾತಾಡ್ಬೇಕು, ಯಾಕೆಂದ್ರೆ ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡರು ಕಟ್ಟಿದ್ದು ಬೆಂಗಳೂರ್ನ.
ಕನ್ನಡ ಪಕ್ಕ ಕನ್ನಡ ಬರ್ತಾರೆ.
ನೀವೆಲ್ಲರೂ ಬಾಳಿ ಬದುಕ್ಲಿ ಅಂತ ಎಲ್ಲರೂ ಬಂದು ಬದುಕ್ತಾ ಇದ್ರೆ, ಯಾರನ್ನು ಬದುಕ್ಬೇಡಿ ಅಂತ ನಾವ್ ಯಾರಿಗೂ ಹೇಳಲ್ಲ. ಆದ್ರೆ
ಒಳ್ಳೆ ಊಟ ಕೊಡ್ತಾರೋ, ನೀರು ಕೊಡ್ತಾರೋ, ಬಿಚ್ಚಿ ಕೊಡ್ತಾರೋ, ಎಲ್ಲ ಮಾಡ್ತಾರ. ಒಂದು ಒಂದು ಒಳ್ಳೇದು ಮಾಡ್ತಾರ ಒಂದು.
ಯಾರು ಮಾಡ್ತಾರೆ ಇದೆಲ್ಲ?
ಎಲ್ಲ ನೀವೇ ನಾವು.
ಕೆಂಪೇಗೌಡರು ಹೆಸರೇಳಿ.
ಕೆಂಪೇಗೌಡರು.
ಕೆಂಪೇಗೌಡರಿಗೆ ಜೈ ಅನ್ಬೇಕು.
ಆ ಕಾಲದಲ್ಲಿ ರಾಜರು ಕೆಂಪೇಗೌಡರು ಅವ್ರು ಮಾಡ್ತಿದ್ರು ಆಯ್ತಾ, ಅವರ ಹೆಸರಲ್ಲಿ ನಮ್ಮ ಒಂದು ಸಣ್ಣ ಸಹಾಯ ಆಯ್ತಾ.
ಒಚ್ಚಿ ಇವ್ರಿಗೊಂದು ಯಾರನ್ನೊಬ್ರು ಉಚ್ರಿ.
ನೀವೆಲ್ಲ ಚಳಿಗೆ ನಡಗ್ಬಾರ್ದು.
ಇದೆಯಾ ಇಲ್ಲಿ? 2 ವರ್ಷದಿಂದ ಏನ್ ಕೆಲ್ಸ ಮಾಡ್ತೀಯಾ?
ಕೆಲಸ ಯಾವ್ದಿಲ್ಲಣ್ಣ, ಎಲ್ಲ ಹೋಟ್ಲು.
ಮನೆಗಿನ ಏನಿಲ್ವ ನಿಂದು? ಮನೆಗಿನ ಏನಿಲ್ಲ. ಆಯ್ತು, ಇದ್ ಯಾರು ವೇಷ?
ಕೆಂಪೇಗೌಡ.
ಸೂಪರ್. ನೋಡಿ, ನೀನು ನೋಡ್ತಿದ್ದಂಗೆ ಹೇಳದಲ್ವಾ? ನೋಡಿ, ನಮ್ ಕನ್ನಡದವ್ರಿಗೆ ಇತಿಹಾಸ ಗೊತ್ತಿರುತ್ತೆ ಪಾಪ. ಅವ್ರು ಚಳಿಲ್ ನಡುಗ್ತಾ ಇದ್ರು, ಅದನ್ನ ನಮ್ ಕೈಲಿ ನೋಡಕ್ಕಾಗಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ನೋಡಿ ಯಾವ್ದೋ ಪಾರ್ಲಿನ ತೋರ್ಲಕ್ಕಿ ಅಂತ ಹೇಳಿ ಅಷ್ಟು ದೂರದಿಂದ ಬಂದು ಬದುಕ್ತಾ ಇದ್ದಾರೆ.
ಬರ್ಲಿಕ್ಕೆ.
ಅದಕ್ಕೋಸ್ಕರ ಹೇಳೋದು, ನಾವೆಲ್ಲರೂ ಕೂಡ ನಾಡಪ್ರಭು ಕೆಂಪೇಗೌಡರು ಋಣವನ್ನ ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಇತಿಹಾಸದಲ್ಲಿ ಉಳ್ಕೋತಾರೆ ಅಂದ್ರೆ ಅಷ್ಟೇ. ಊಟ ಮಾಡಿ, ನೀರ್ ಕುಡೀರಿ, ನಿದ್ದೆ ಮಾಡಿ. ಯಾರಿಗ್ ಋಣಿಯಾಗಿರ್ಬೇಕು ನಾವು?
ಕೆಂಪೇಗೌಡ.
ಕೆಂಪೇಗೌಡರಿಗೆ. ಜೋರಾಗಿ ಹೇಳಿ ಅಲ್ಲಿ.
ಕೆಂಪೇಗೌಡ.
ಅಷ್ಟೇ, ಅವ್ರಿಗೆ ನಾವು ಋಣಿಯಾಗಿರ್. ಒರಿಸ್ಸಾ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದಿ?
कितना साल हो गया?
ओ, 2 महीना है।
2 ತಿಂಗಳಾಯ್ತಾ?
ಕನ್ನಡ ಬರಲ್ಲ.
ಹಾ, ಕನ್ನಡನ ಮಾತಾಡ್ಬೇಕು. ಇಲ್ಲಿ ಊಟ ಕೊಡುತ್ತಲ್ವಾ, ಕನ್ನಡ ಮಾತಾಡ್ಬೇಕು. ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡ್ಬೇಕು.
नहीं नहीं, वो ಕನ್ನಡ नहीं.
ಹಾ.
ಕನ್ನಡದಲ್ಲಿ ಮಾತಾಡ್ಬೇಕು.
ಕನ್ನಡದಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು, ಆಯ್ತಾ? ಕನ್ನಡದಲ್ಲಿ ಮಾತಾಡ್ಬೇಕು. ಆಯ್ತು, ಇವ್ರೊಬ್ರು ಕೊಡಿ. ಮಗು ಪಾಪ, ಪಾಪು ಇದೆ. ಹಾ, ಇರ್ಲಿ, ಕೊಡಿ. ಆಯ್ತು, ಊಟ ಕೊಡಿ ಇವ್ರಿಗೆ. ಕೊಡಿ, ಬಿಸ್ಕೆಟ್ ಕೊಡಿ. ರೇ, ಅವನ್ ಕಳ್ಸಪ್ಪ, ಗಾಡಿ ಮುಂದೆ ಕಳ್ಸು. ಕನಕಪುರ ನೋಡಿ, ಕನಕಪುರದಿಂದ ನಮ್ಮ ಕನ್ನಡಿಗರ ಒಬ್ಬೊಬ್ರು ಪರಿಸ್ಥಿತಿನೂ ಕೂಡ ಬಹಳ ಯೋಚನೆ.
ಕನಕಪುರ.
ಸನ್ಮಾನ್ಯ DK Shivakumar ಅವರೇ, ತಾವು ಇದನ್ನೆಲ್ಲ ಗಮನಿಸ್ಬೇಕು. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರದವ್ರು ಗಮನಿಸ್ಬೇಕು. ಪಾಪ ಇಂಥ ನಿರ್ಗತಿಕರಿಗೆ ಸಹಾಯ ಮಾಡುವಂಥದ್ದು ಎಲ್ಲರ ಕರ್ತವ್ಯ, ಆಯ್ತಾ? ಪಾಪ ಅವರು ಈ ಗೋಣಿ ಚೀಲನ ಹೊತ್ಕೊಂಡಿದ್ದಾರೆ, ಬಹಳ ನೋವಾಗ್ತದೆ ನಮ್ಗೆ. ಎಲ್ಲ ನಮ್ ಕನ್ನಡಿಗರ ರಕ್ಷಣಾ ವೇದಿಕೆಗೆ ಎಲ್ಲರಿಗೂ ಪಾಪ ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಅವರೆಲ್ಲರ ಸೇವೆ ಇದು, ಅರ್ಥ ಆಯ್ತಾ? ನಮ್ಮ ಕೈಲಾದಂತದನ್ನ ಮಾಡ್ತಾ ಇದೀವಿ.
ಊಟ ಮಾಡಿ, ಬಿಸಿ ಇದೆ.
ಮತ್ತೊಮ್ಮೆ ಹೇಳ್ತೀನಿ, ಇದು ಯಾವುದೇ ಕಾರಣಕ್ಕೂ ಪ್ರಚಾರಕ್ಕಲ್ಲ, ಮತ್ತೊಬ್ಬರ ಪ್ರೇರಣೆಗಾಗಿ.
ಊಟ ಮಾಡಿ.
ನಾಡಪ್ರಭು ಕೆಂಪೇಗೌಡರ ನಾಡಲ್ಲಿ ಯಾರು ಕೂಡ ಚಳಿಯಿಂದ ಬಳಲಬಾರ್ದು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಪ್ರಯತ್ನ. ಇನ್ನು ಮುಂದೆ ನೋಡ. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ, ಏನು ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ಸುಮಾರು 12 ಗಂಟೆಯಿಂದನೂ ಕೂಡ ಯಾರ್ಯಾರು ನಿರ್ಗತಿಕರು ರಸ್ತೆಯಲ್ಲಿ ಮಲಗಿದ್ರು ಅವರೆಲ್ರಿಗೂ ಕೂಡ ಕಂಬಳಿ ಮತ್ತೆ ಊಟವನ್ನ ಕೊಡುವುದರ ಮುಖಾಂತರ, ಯಾಕಂದ್ರೆ ನಾಡಪ್ರಭು ಕೆಂಪೇಗೌಡರು 500 ವರ್ಷಗಳ ಹಿಂದೆನೆ ಬೆಂಗಳೂರನ್ನ ಸ್ಥಾಪನೆ ಮಾಡಿದಂತ ಪುಣ್ಯಾತ್ಮ ನಾಡಪ್ರಭು ಕೆಂಪೇಗೌಡರು. ಅವರ ವೇಷವನ್ನ ಧರಿಸಿ ನಮ್ಮೆಲ್ಲ ಕನ್ನಡಿಗರ ರಕ್ಷಣಾ ವೇದಿಕೆಯ ಮಹಿಳಾ ಕಾರ್ಯಕರ್ತರ ಜೊತೆಯಲ್ಲಿ ಏನು ಬೆಂಗಳೂರಿನ ರೈಲ್ವೆ ನಿಲ್ದಾಣ ಮತ್ತೆ ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡು ಮತ್ತೆ ಸಿಟಿ ಮಾರ್ಕೆಟು, ಈಗ ಕೊನೆಯದಾಗಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ.